ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುಹೇ.
ವೇದಾವತಿ ಅಂತ ಮೇಡಮ್. ನಾನು ಹೆಬ್ಬಾಳದಿಂದ ಬಂದಿರೋದು. 21 ವಾರ ಗುರುಗಳು ಹೇಳಿದ್ರು ಸಂಕಲ್ಪ ಮಾಡೋದಕ್ಕೆ. 21 ವಾರಕ್ಕೆ ನನ್ನ ಮನೆದು ಮತ್ತು ಆರೋಗ್ಯದ ಕೇಳಿದ್ದೆ, ಎರಡೂ ಆಯಿತು ನನಗೆ. ಅದರಿಂದ ನಾನು ಇಲ್ಲಿ ಬಂದು 21 ವಾರಕ್ಕೆ ಕಾಯಿ ಸಂಕಲ್ಪ ಹೇಳಿದ್ರು. ಇವತ್ತು ಕಾಯಿ ಸಂಕಲ್ಪ ಮಾಡಿ ಇದು ಮಾಡಿದ್ದೀನಿ, ಹೋಮ ಮಾಡಿಸಿದ್ದೀನಿ ನಾನು.
ಆರೋಗ್ಯ ಏನು ಸಮಸ್ಯೆ ಇತ್ತು?
ಆರೋಗ್ಯ ನನಗೆ ಎಲ್ಲಿ ತೋರಿಸಿದ್ರು ಹೆಲ್ತ್ ಸರಿಗಿರಲಿಲ್ಲ, ಒಂದು ಮನೆನೂ ಆಗ್ತಿರಲಿಲ್ಲ. ಮನೇಲಿ ಕೇಳಿದ್ವಿ, ಅದು ಗುರುಗಳು ಮಾಡಿಕೊಟ್ರು. ಆರೋಗ್ಯದ ಸ್ವಲ್ಪ ಹೋಮ ಮಾಡಿಸಿ ಸರಿ ಹೋಗುತ್ತೆ ಅಂದರು ಗುರುಗಳು. ಇವಾಗ ಹೋಮ ಮಾಡಿಸಿದ್ದೀನಿ, ನೋಡಬೇಕು. ನಾವು ಅನ್ಕೊಂಡಿತ್ತನ ಆಗಿದೆ ಮೇಡಮ್. ಅಂದರೆ ನಂಬಿಕೆಯಿಂದ ಬರಬೇಕು. ನಂಬಿಕೆ ಇಟ್ಕೊಂಡು ಬಂದರೆ 100% ಆಗುತ್ತೆ. ಅರ್ಮನ್ಸಿಂದ ಬಂದರೆ ಯಾವುದೂ ಆಗೋದಿಲ್ಲ. ಒಟ್ಟಿನಲ್ಲಿ ನಂಬಿಕೆ ಇಟ್ಕೊಂಡು ಬಂದರೆ 100% ಅಂತೂ ಆಗೇ ಆಗುತ್ತೆ.
ಮನೆ ಕಟ್ಟಿಬೇಕು ಅಂತ.
ಇಲ್ಲ, ಮನೆ ತೊಗೊಳ್ಬೇಕು ಅಂತ ಇದ್ವಿ, ಅದಾಯಿತು. ಅದಾಗಿ ಗೃಹ ಪ್ರವೇಶನೂ ಆಯಿತು, ಎಲ್ಲ ಆಯಿತು. ಆಗಲೇ ಒಂದು ವರ್ಷನೂ ಆಯಿತು. ಬರೋ ತಿಂಗಳಿಗೆ ಒಂದು ವರ್ಷ ಆಗುತ್ತೆ. ಅದಕ್ಕೆ ನಾವು ಅಂದ್ಕೊಂಡಿದ್ದು ಆಗಿದೆ ಅನ್ನೋದಕ್ಕೋಸ್ಕರ ಈ ಕಾಯಿ ಸಂಕಲ್ಪದ ಹೋಮ ಒಂದಿತ್ತು, ಅದು ಮಾಡಿಸ್ಬೇಕು ಅಂತೇಳಿ ಗುರುಗಳು ಹೇಳಿದ್ರು. ಇವತ್ತು ಬಂದು ಮಾಡಿಸಿದ್ದೀನಿ ಮೇಡಮ್ ನಾನು. ಇವತ್ತು ಮಾಘ ಮಾಸಲ್ಲಿ ಒಳ್ಳೆ ದಿನನೇ ಸಿಕ್ತು. ಗುರುಗಳ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ನಾನು ಅದನ್ನೇ ಬೇಡ್ಕೊಳ್ಳೋ. ರೈತರಿಗೆ, ಸೈನಿಕರಿಗೆ ಎಲ್ಲರಿಗೂ ಒಳ್ಳೇದು ಮಾಡೋ ತಂದೆ ಅಂತ ಬೇಡ್ಕೊಂಡು ಕಾಯಿ ಸಂಕಲ್ಪ ಮಾಡಿದ್ದೆ, ಅದಾಗಿದೆ. ಅದರಿಂದ ಹೇಳೋದಕ್ಕೆ ಅಂತ ಇದು ಮಾಡಿ ಹೋಮ ಮಾಡಿಸಿದ್ದೀನಿ.